ಮಾತಾಡ್ತೀಯ ತಡಿ, ಸರಿಯ ಮಾಡ್ತೀನಿ ನಿನಗೆ. ಮಾತಾಡಿ ಈಗ ಮಾತಾಡಿ, ಪೇಕಿಕ್ಕ ಕಂಟಾಕ್ಬಿಡ್ತೀನಿ ಬಾಯ ಅಂಟಾಕ್ತೀನಿ. ಮಾತಾಡ್ತೀಯ ಅಂಟಾಕ್ತೀನಿ, ಬಿಡಲ್ಲ. ಓ ವಟ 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 ಅಂತಾಳೆ. ಅದ್ನ ಬಿಡಿ ಅತ್ಲಾಗ ಹೋಗ್ಲಿ ಸುಮ್ಮನೆ. ಯಾ ಪೆವಿಕಿಕ್ಕು ಹಾಕ್ಬೇಡ, ಯಾತು ಹಾಕ್ಬೇಡ, ಇಲ್ಲ ಸುಮ್ಕಿರು ರೀತಾ. ನೋಡಿ ಇವಳು ಮಾತಾಡೋದು ನೋಡು, ಅದಕ್ಕೆ ಮತ್ತೆ ಸುಮ್ಮನೆ ಅವ್ರುಂಡು ಗೌರವ ಹೋಗೋವರೆಗೂ ಪೇವಿಕಿಕ್ಕ ಕಂಟಾಕ್ತೀನಿ, ಬಿಡ್ಕೋಬಾರ್ದು ಬಾಯಿ. ಪೇವಿಕಿಕ್ಕ ಕಂಟಾಕಿ ರೂಮ್ನಾಗ ದಬ್ತೀನಿ, ಮಾತಾಡಬಾರ್ದು. ಓ ನನ್ ಕುಟ್ ಬತ್ತಾಳೆ, ನನಗೇನೆ ಎತ್ತು ತಾಯಿಗೇನೆ ಮರ್ಯಾದೆ ಕೊಡಲ್ಲ ಅಂದಮೇಲೆ ಇವರು ಕಂಡರಿ ಮರ್ಯಾದೆ ಕೊಡ್ತಾರೆ. ಅವಳು ದೇವಸ್ಥಾನ ಕಾಪರ ಮಾಡ್ತಾಳೆ ಅಂತ ನೋಡ್ತೀನಿ. ಹೇಳ್ಕೊಟ್ಟವಳಲ್ಲ ಇವಳಿಗೆ, ಹೇಳ್ಕೊಟ್ಟು ಕಳ್ಸವಳಲ್ಲ, ಅದಕ್ಕೆ ಮತ್ತೆ ಪೇವಿಕಿಕ್ ಹಾಕ್ತೀನಿ, ಅಂಟಾಕ್ತೀನಿ. ಅಂಟಾಗ್ತಾಗ್ಲೇ ಇವಳು ಹೇಳ್ದಂಗೆ ಕೇಳೋದು, ಇಲ್ಲಾಂದ್ರೆ ಕೇಳಲ್ಲ. ಮಾತಾಡ್ತಾಳೆ ಅವಾಗಿಂದ ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂತ ಯೋಟ್ ಒಳ್ಳೆ ಮಾತನಾಗ ಹೇಳಿರೋನು ಅತಿ ಮಾಡ್ಕೊಂಡು ಮಾತಾಡ್ತಾಳೆ. ನನಗೆ ಎಷ್ಟು ಅಟ್ಟರ್ದು ಹೋಗ್ಬೇಡ. ಅವ್ರನ್ನ ಕರ್ಕೊಂಬಂದ್ಮೇಲೆ ನೋಡಪ್ಪ ಇವ್ರು ಕರ್ಕೊಂಬಂದ್ರೆ ಇವಕ್ಕ ಏನು ಹಿಂಗೆ ಮಾಡುತ್ತೆ, ಇವ ಆಂಟೇನು ಹಿಂಗೆ ಮಾಡುತ್ತೆ ಅಂತ ಅವಳು ಅವನು ಇಬ್ರು ಏನು ಅನ್ಕೊಂಬಂದ್ ನನ್ನ. ಅಲ್ಲ ಮಾನ ಮರ್ಯಾದಿಲ್ದವು ಹೆಂಗೆ ಮಾತಾಡ್ತಾವ್ ನೋಡಿವು. ತೂಟಿ ಸರಿಯ ಕಚ್ಚಿ ಅಂತ ಪೇವಿ ಕಿಕ್ಕಾಕಿರೆ ಮಾತಾಡಕ್ ಬರಲ್ ಸತ್ಯ ಕಯ್ಯ. ಸುಮ್ಕಿರ ಹಾಕ್ಬೇಕು ಪಾಪ, ಅವಳು ಅವಾಗಿಂದ ಹೇಳ್ತಾ ಇದ್ದಾಳೆ ಸುಮ್ಕಿರು ಸುಮ್ಕಿರು ಅಂತ. ಆಕೆ ಹೇಳ್ತೀನಿ, ದಪ್ಪನಾಗ ಹಾಕಿ ಹೇಳ್ತೀನಿ, ಕಚ್ಕೋಬೇಕು ತುಟಿ. ಹಾಂ ಮಾತಾಡಕ್ ಬರಬಾರ್ದು. ಅಲ್ಲ ನೋಡ ಅವಳಿಗೆ ಎಷ್ಟಿರ್ಬೇಡ ಅವಳ ಪಾಪ ಅವಾಗಿಂದ ನಾನು ಯೋಸ್ಪಟ್ಟು ಹೇಳಿರು ಮತ್ತೆ ಮಾತಾಡಿದ್ದೆ ಮಾತಾಡಿರಿ. ಓ ಹಂಗಂಟಾಕಿರೆ ಮತ್ತೆ ಗೊತ್ತಾಗೋದು ಏನೋ ಅನ್ಕೊಬಿಟ್ಟವಳೆ. ನಾನು ಹೇಳ್ದಡ್ಕೆನೆ ನಮ್ಮಮ್ಮಯ್ಯ ಎದರಿಕೆ ಬಿಡ್ತಾಳೆ. ಹಾಂ ಇಲ್ಲಿ ಎದುರ್ಸಕ್ ಬತ್ತೀಯನೇ ನನ್ನ ಬತ್ತಿ ಎದುರ್ಸಕ್ ಬತ್ತೀಯ ಅಲ್ಲ, ನಮ್ಮ ಮಾತು ಕೇಳಲ್ವಲ್ಲ ನೀವು. ಈಗ ಹಿಂಗೇನೋ ಮಾಡಿರೆ ಮತ್ತೆ
ಅಕ್ಕ ಬಿಡಕ್ಕ ಅತ್ಲಾಗ ಹೋಗ್ಲಿ, ಸುಮ್ಮನಿರಕ್ಕ, ಸುಮ್ಮನೆ ಯಾಕೆ ಅಂತವೆಲ್ಲ ಯಾಕೆ ಸುಮ್ಮನೆ ಅತ್ಲಾಗೆ.
ಬಿಡ ಆಂಟಿ. ಹಾಂ ಸುಮ್ಕಿರು, ನಮಗೆ ಅವಳ ಬುದ್ಧಿ ಅವರಿಬ್ರು ಬುದ್ಧಿ ಹೆಂಗೆ ಎಂಬುದು ಗೊತ್ತು. ನೀನು ಎಂಥ ಮನಸ್ಸಿಂದ ನಮ್ಮನ್ನು ಕರೆಯಕ್ಕೆ ಬಂದಿದ್ಯಾ, ನೀನು ಹೆಂಗೆ ಅಂತ ನಿನ್ನ ನೀನು ಹೆಂಗೆ ಅಂತ ನಮಗೆ ಗೊತ್ತು, ನಾನೇ ನಾವ್ ಹೆಂಗೆ ಅಂತ ನಿನಗೆ ಗೊತ್ತು ಅಷ್ಟೇನೆ. ಯಾಕೆ ಸುಮ್ಮನಿರ ಅಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ, ನಾನು ಹೆಚ್ಚು ಕಡಿಮೆ ಆದ್ರೆ ಏನು ಪಾಡು. ಆಗ್ಲೇಳು ಏನಾನ ಆಗ್ಲೇಳು, ಆಗಲಿ ಆಗಲಿ ಅಂತಲೇನಿ. ಹಾಂ ಆಗಲಿ. ಓ ಅಲ್ಲ ಇಷ್ಟೆಲ್ಲ ಇದನ್ನ ಮಾಡ್ತಾಳಲ್ಲ ಇವಳು, ಇವಳಿಗೆ ಎಷ್ಟಿರ್ಬೇಡ. ಇಂಥವೆಲ್ಲ ಮಾಡಿರಿ ಯಾರಮ್ಮ ಸಹಿಸ್ಕೊಂತಾರೆ ಹೇಳು? ಯಾರು ಸಹಿಸ್ಕೊಂಬಲ್ಲ. ಬಾಯಿಗೆ ಬಂದಂಗೆ ಮಾತಾಡೋದ್ರೆ ಇವತ್ತು ಯಾರೂ ಕೇಳಲ್ಲ. ನಾವು ಕರ್ಕೊಂಬಂದಿದೀವಿ ಅಂದ್ಮೇಲೆ ಇರ್ಬೇಕು, ಸುಮ್ಮನೆ ಇರ್ಬೇಕು. ಇವಳಿಗೆ ಏನು ಬೇಕು? ಹಾಂ ನೀನು ಗಂಡನ ಮನೆಗೆ ಹೋಗ್ತೀಯಲ್ಲ, ಗಂಡನ ಮನೆ ಆಗುತ್ತಲ್ಲ, ಅವಾಗ ನೀನು ಅಲ್ಲಿ ನೆಡ್ಸು ಸರಿನಾ? ಇಲ್ಲಿ ನೀನು ನಾವ್ ಹೇಳ್ದಂಗೆ ಕೇಳ್ಬೇಕಷ್ಟೇ. ಅಲ್ಲೂ ತಂದೆ ತಾಯಿ ಅತ್ತೆ ಮಾವ ಎಲ್ಲ ಹೇಳ್ದಂಗೆ ಕೇಳಬೇಕು. ಆದರೆ ನಿಂದು ಅಮ್ಮದು ಆಗುತ್ತಲ್ಲ, ನೀನು ನಿನ್ನ ಗಂಡ ಅಂತ ಇಬ್ಬರೇ ಇರ್ತೀರಲ್ಲ, ಅವಾಗ ನೀನು ನೆಡ್ಸು. ಹಾಂ ಇವಾಗ ನಮ್ಮ ನಮ್ಮ ತಾಗ ನೀನು ನೆಡ್ಸಕ್ಕೆ ಬರಬೇಡ ನೀನು, ನೋಡಿ ಹೇಳಿರ್ತೀನಿ. ಓ ನಮ್ಮ ತಾಗ ಇದು ಮಾಡಕ್ಕೆ ಬರ್ತೀಯ? ನಾಯ್ಕೊನಿ ಕುಯ್ ಬಿಡ್ತಾನೆ, ಕುಟ್ ಕುಯ್ ಬಿಡ್ತಾಳೆ, ನಾಯ್ಕೊನಿ ಕುಯ್ ಬಿಡ್ತಂಗೆ.
ಯೋಯ್ ಇಲ್ಲ ನೋಡು, ನೀನು ನಾಯಿ ಕುನಿ ಕೊಯ್ಯಿ ಬಿಡ್ತಂಕ ನೋಡ. ಹಂಗಂದ್ರು ನೋಡಿ ಇಪ್ಪಾಟಿನೇ ನೋಡ್ರಿ ತಾಯಿ, ಇವಳು ಏನಂದ್ರು ಬೊಗ್ಗಲ್ ನೋಡಿ. ಹಾಂ ಅಲ್ಲ ನೋಡು ಇವಳನ್ನ. ಅಲ್ಲ ಈ ಪಾಟಿ ನಾನು ಪೇಳ್ಗೆ ಹಾಕಿರಿ ಅಂತೋಳಿ. ಅಲ್ಲ ಯೋಟಿರ್ಬೇಡ ನೋಡಿ, ಯೋಟ್ ದಿಮಾಕಿರ್ಬೇಡ ನೋಡು. ಅಲ್ಲ ನೋಡಿ ಎಂತೆಂತಾವು ಮಾಡ್ತಾರೆ ಜನ, ಒಂದು ಈಟ ನಯ ಭಯ ಇಲ್ಲ ನಮ್ಮಂಗಾಗತ್ತೆ. ನೀನು ಹೋಗ್ಬಿಡೆ, ನಿಮ್ಮ ಅಕ್ಕನ ಜೊತೆ ಹೋಗ್ಬಿಡು. ನೀನು ನಮ್ಮ ಮನೆಯಾಗಿರ್ಬೇಡ, ಹೋಗ್ಬಿಡು. ನಾನು ನನ್ನ ಗಂಡಿಗಳಮ್ಮ ನಿಮ್ದೇ ಇದ್ದು ಬಿಡ್ತೀವಿ, ಹೋಗ್ಬಿಡು ನಿಮ್ಮ ಅಕ್ಕನ ಜೊತೆ ನೀನು ಹೋಗ್ಬಿಡು. ನನಗೆ ಗೊತ್ತೈತೆ ಅವ್ರ ಜೊತೆಗೆಲ್ಲ ಮಾತಾಡೋದು ಎಲ್ಲ ಗೊತ್ತೈತೆ. ಹೋಗ್ಬಿಡು ನಿಮ್ಮ ಅಕ್ಕನ ಜೊತೆ ನೀನು ಹೋಗ್ಬಿಡು, ನಾನು ಬೇಡ ಅಂಬಲ್ಲ. ಹ್ಞೂ ಇವಳು ಐರಾಳ ಒಬ್ಳು, ಇವಳ ಜೀವನ ನಾನು ನೆಟ್ಟಗೆ ಮಾಡೋಣ, ಇವಳ್ಗಾನ ಒಳ್ಳೆ ಗಂಡು ಹುಡುಕ್ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ವಿ. ಇವಳನ ಅವಳ ದಾರಿನೇ ಹಿಡಿತಾಳೆ, ಅದಕ್ಕೆ ಹೋಗ್ಬಿಡ್ಲಿ ಅವಳು. ಹೋಗ್ಲಿ ಹೋಗ್ಲಿ, ಇವಳು ಹೋಗ್ಲಾಳು. ಓ ಅವತಾರ ಆಡ್ತೀಯ, ಮಾತಾಡ್ಬೇಡ ಮಾತಾಡ್ಬೇಡ ಅಂದಂಗೆಲ್ಲ ಇನ್ನೂ ಮಾತಾಡ್ತಾಳೆ. ಅದಕ್ಕೆ ಮತ್ತೆ ಪೆವಿಕಿ ಕಂಟಾಕಿರೋದು. ನೋಡಿರಿ ತಮ್ಮ, ನೋಡವ್ ಹಿಂಗೆಲ್ಲ ಆದ್ರೂ ಇನ್ನೂ ಅಂತವಳಿ. ಅಲ್ಲ ನೋಡೋರ ಒಮ್ಮೆ ಆ ಪಟ್ಟಿ ಬೈತಿದ್ರು ಅವಳೊಂದು ಏಟನ ಇದು ಮಾಡಲ್ಲ. ಓ ಇನ್ನೊಬ್ರು ಯಾರಾದ್ರ ಇದ್ರು ಅವಳಾರು ನೋಡಮ್ಮ, ನೋಡ ಅವಳು ಯೋಟ್ ನಿದ್ರು. ನಾನೀಗಳತ್ತೆ ನೋಡತಕ್ಕ ನೋಡಾರ ಅಪ್ಪನ ಬಂದ್ಮೇಲೆ ಇವಳನ್ನ ಸುಮ್ಮನೆ ಅವಳ ಜೊತೆಗೇನೆ ಕಳಿಸ್ಬಿಡ್ತೀನಿ, ಹೋಗ ಅವ್ರ ಅಕ್ಕರ ಮನೆಗೆ ಇರಲಿ ಅವಳು ಅಷ್ಟೇ. ನಮ್ಮಪ್ಪ ನಾನು ನನ್ನ ಗಂಡಿಗಳ ನೆಮ್ಮದಿಯಾಗಿದ್ದು ಬಿಡ್ತೀವಿ ಪಾಟು. ನಮ್ಗೆ ಇವ್ರ ಸವಾಸನೇ ಬೇಡ. ನಾನು ನನ್ನ ಗಂಡ ನೆಮ್ಮದಿ ಮಾಡ್ಕೊಂಡು ಉಣ್ಕೊಂಡು ನಮ್ಮ ಬದುಕು ನಾವು ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಒಂದಿಟ್ಟು ದುಡ್ಡ ಕಸ ಮಾಡ್ಕೊಂಡು ಕಷ್ಟ ಸುಖ ಆದಾಗ ಬೇಕಾಗುತ್ತೆ. ಇನ್ನು ಬಾಯಿ ಬಗ್ಸಿ ತಿನ್ಕೊಂಡು ನಾವು ದುಡಿಯೋದೆಲ್ಲ ನಾವೇನು ಉಳ್ಸೋದು ಬೇಡ. ನಮಗೇನೋ ಕಷ್ಟ ಸುಖಕ್ಕೊಂದಿಟ್ಟು ಇಕ್ಕೊಂಡು ಇನ್ನು ಉಳ್ದಿರೋದೆಲ್ಲ ಒಳ್ಳೊಳ್ಳೆ ತಿನ್ಕೊಂಡು ನಾನು ನನ್ನ ಗಂಡ ಕಣ್ಣಿಗೆ ಬೇಕಾಗಿರೋದೆಲ್ಲ ಕಣ್ಣಿಗೆ ಬೇಕಾಗಿರೋದು ನೋಡ್ಕೊಂಡು ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡು ಚೆನ್ನಾಗಿದ್ದು ಬಿಡ್ತೀವಿ ಪಟ್. ಯಾವ್ದು ತಲೆ ಕೆಡ್ಸ್ಕೊಂಬಲ್ಲ ನಾವು. ಹ್ಞೂ ಯಾವ್ದು ತಲೆ ಕೆಡ್ಸ್ಕೊಂಬಲ್ಲ. ನಮಗೆ ಆಲೆ ಸಾಕಾಗ್ಬಿಟ್ಟೈತಿ ಇಂಥ ಜನಗಳ ತಾಯಿ. ಹ್ಞೂ ಎಷ್ಟು ಹೇಳ್ತಾರೆ ಹೇಳಾರು ಹೇಳಾರು. ಓ ಅವಾಗಿಂದ ಹೇಳ್ತಾ ಇದ್ ನೋಡಮ್ಮ, ನೋಡು ಧನುಷ. ಅಲ್ಲ ನೀನು ನಿಮ್ಮ ಅಪ್ಪ ನಿಮ್ಮಮ್ಮ ಇವನ್ ಮಾತಾಡ್ಬೇಡ ಸುಮ್ಮನಿರಮ್ಮ ಅಂದೇಕೆ ನೀನು ಸುಮ್ಮನೆ ಆಗ್ತೀಯ. ಅಯ್ಯೋ ಸುಮ್ಮನೆ ಆಗ್ತಾರೆ ನೋಡು. ಇಂಥ ಮಕ್ಳು ಯಾತಕ್ಕೆ ಬೇಕಮ್ಮ? ಇಂಥ ಮಕ್ಳು ಯಾರಿಗೆ ಬೇಕು ಹೇಳು? ಇಂಥ ಮಕ್ಳು ಇದ್ರು ಒಂದೇ ಇಲ್ದಿದ್ರು ಒಂದೇ ಕಣ. ಮಕ್ಳಿಲ್ಲ ಅಂಬೋದು ಒಂದೇ ಸಣ ಎಲ್ಲನ ಅಂತಾರೆ, ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ. ಮಕ್ಳಿಲ್ದಾರ್ದು ಅಂತಾರ, ಮಕ್ಳಿದ್ದಾರ್ದು ಅಂತಾರ ಕರ್ಮ. ನಾ ಮಕ್ಕಳನ್ನೆತ್ತೀಗ ಇಂಥ ಕಷ್ಟ ಅನ್ಭವಿಸೋದು ಬಂದೈತೆ ನಮಗೆ. ಥೋ ಹೇಳತ್ಲಾಗೆ ಯಪ್ಪ ಹುಟ್ಟಿರೆ ನಮ್ದೋನು ನಮ್ದೋನು ಅಂತ ಮಕ್ಳು ಹುಟ್ಟಬೇಕು. ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದು. ತಂದೆ ತಾಯಿ ಮರ್ಯಾದೆ ಕಳೆಯ ಅಂತ ಮಕ್ಕಳು ಯಾರಿಗೂ ಹುಟ್ಟಬಾರ್ದು. ಅವ್ರ ಅಮ್ಮನ ಕೈ ಕೈಯಾಗೆ ಒಯ್ಯಕ್ಕೆ ಹೋಗದ ಇವಳೇನು ಇವಳು ಇಂಥೊಳಗೆ ಇವಳೇ ಅಪ್ಪ ದೇವ್ರಿ. ಯಾರನ್ನ ಅರ್ಥ ಮಾಡ್ಕೊಂತಾರಮ್ಮ ಹೇಳಿದ್ಮೇಲೆ ಯಾಕೆ ಹೇಳ್ತಾರೆ ನಾನು ಹಿಂಗೆ ಮಾಡೋ ಸರಿ ನೀ ನಮ್ಮಮ್ಮ ಯಾಕೆ ಹೇಳುತ್ತೆ ಅಂತ ಅರ್ಥ ಮಾಡ್ಕೊಂತಾರಲ್ಲ. ಅವಳು ಆಡೋದ ಹಾಂ ನೋಡು ಅವ್ರಿ ತಮ್ಮ ಅವಳು ಆಡೋದು ನೋಡು. ಓ ಸುಮ್ಮನೆ ನೋಡು ತಲೆ ಕೆಡಿಸಬಿಡು ಕಣಮ್ ಧನುಷ ಸಿದ್ದಪ್ಪ ಉಂಡು ಬರೀ ಸುಮ್ಮನೆ. ಅದಕ್ಕೆ ರೂಮ್ ತಕನ ಆತ್ಲಾಗ ಎಳ್ಕೊಂಡೋಗಿ ರೂಮ್ನ ಕೆಳ್ದು ಬಿಡ್ತೀನಿ ತಡಿ. ರೂಮ್ನ ಕೆಳಿತೀನಿ, ಪೇವಿ ಕಿಕ್ಕಾಕಿ ಎಳ್ದು ಬಿಡ್ತೀನಿ.
ಯಪ್ಪ ದೇವ್ರಿ, ಅಲ್ಲ ಅವಳ್ದು ಏನು ಅಲ್ಲಡು, ಅವ್ರಮ್ಮ ಅಷ್ಟೊಂದು ಪೆವಿಕಕ್ಕೆ ಅದ್ರಾಗೇನೆ ಇದು ಮಾಡ್ತಾ ಇದ್ದಾಳೆ, ಹೆಂಗೆ ಮಾತಾಡ್ತಾಳೆ ನೋಡು.
ಸುಮ್ಮನಿರ ಪದ್ಮ ಮಾಡೋದೇ ಸರಿ ಅವ್ರಿಗೆಲ್ಲ. ನಾವು ಯಾಕೆ ಸುಮ್ಮನಿರಮ್ಮ ಅಂತಿದ್ವಿ ಅವಾಗ. ಹೇಳ್ತಾನಲ್ಲ ಅವಳು ಹಂಗೆ ಅವಾಗ ಸಾಕಿಲ್ಲ ಚೆನ್ನಾಗಿ. ಆದರೆ ಅವರು ತಂದೆ ತಾಯಿಗೆ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಸಾಕಿಯವರಲ್ಲ ಅಂತ ಅವ್ರು ಗೌರವ ತರಬೇಕು. ಮಾತಾಡ್ತಾಳೆ ನೋಡು, ಹೆಂಗೆ ಮಾತಾಡ್ತಾಳೆ, ನನಗೆ ಸಿಟ್ಟು ಬಂತು. ಅದಕ್ಕೆ ಮತ್ತೆ ಪೆವಿಕಿಕ್ಕಿ ತಂದು ಉಂಟಾಕ್ಬಿಟ್ಟು ಬಾಯ. ಯಾಕೆ ಬಿಡಂಟಿ ಅತ್ಲಾಗೆ ಸುಮ್ಮನೆ ಮಾತಾಡಿರು ಮಾತಾಡ್ಕೆ ಮಾಡು, ನಾವೇನು ಟೆನ್ಷನ್ ತಾಂತಿರ್ಲಿಲ್ಲ, ನಮಗೆ ಗೊತ್ತೈತೆ. ಹಾಂ, ಅಳಂದೇಟ್ಗೆ ನಾವೇನು ಹೋಗ್ತಿರ್ಲಿಲ್ಲ. ಅಲ್ಲ ಕಣಮ್ಮ, ನಿಮ್ಗೆ ಹೆಂಗಾಗುತ್ತೆ ಹೇಳು. ನೋಡಿ ನಮ್ಮ ಆಂಟಿ ಕರ್ಕೊಂಬಂತು, ನೋಡಿ ನಮ್ಗೆ ಹಿಂಗೆ ಆತು, ಮನೆ ಬಾಗ್ಲಕ್ಕೆ ಹೋದೆ ನಾವು ಹಿಂಗೆ ಮಾಡಿಬಿಟ್ರು. ಯಾರಿಗೇ ಆಗಲಿ ಮನೆ ಬಾಗ್ಲಿಗೆ ಹೋದಾಗ ಹಿಂಗೆ ಮಾಡಿದಾರೆ ಅಂತಂದರೆ ಎಂಥವ್ರಿಗಾಗಲಿ ಬೇಜಾರಾಗುತ್ತೆ ಕಣಮ್ಮ. ಹಾಂ, ನಿಂಗೆ ಬಂದು ಯಾರ ಮನೆ ಬಾಗ್ಲಿಗೆ ಬಂದಾರನ್ನ ಬೈಕ್ ಬಂದಂಗೆ ಮಾತಾಡಿ ಜಗಳ ಮಾಡಿ ಹಿಂಗೆ ಮಾಡಿದ್ರೆ ಥೂ ನಾವು ಯಾಕನ ಬಂದ್ವಪ್ಪ, ಏನು ನಮ್ಮ ಮನೆಯಾಗೇನು ಇಟ್ಟಿಲ್ಲದಕ್ಕೆ ಬಂದ್ವೆ, ಏನಕ್ಕೆ ಬಂದ್ವಪ್ಪ, ನಮ್ಮ ಮನೆಯನ್ನ ಉಂಡ್ರು ಏನೋ ಒಂದು ದಿವ್ಸ ಬರೋದಕ್ಕೆ ಯಾಕಪ್ಪ ಇಂಥರ್ತಾಗೆಲ್ಲ ಮಾತು ಕೇಳಬೇಕು ಅಂತ ನಿಮಗೂ ಬೇಜಾರಾಗುತ್ತೆ ಕಣಮ್ಮ. ಅದಕ್ಕೇನೆ ನಾನು ಹಂಗೆ ಮಾಡಿದ್ದು, ಸುಮ್ಮನಿರು. ಹಾಂ, ಮತ್ತು ಈಗ ಹೇಳ್ದಂಗೆ ನಾನು ಈಗ ರಪ್ಪ ಬರಲಿ ತಡಿ, ಹೇಳ್ದಂಗೆ ಕೇಳ್ಕೊಂಡಿರೋದಾದರೆ ಇರಲಿ, ಇಲ್ಲ ಅಂತಂದ್ರೆ ಅವ್ರ ಅಕ್ಕರ ಮನೆಗೆ ಅವಳು ಹೋಗ್ಲೇಳು, ಅವ್ರ ಅಕ್ಕನ ಜೊತೆಗೆ ಹೋಗ್ಲೇಳು. ಇಪ್ಪಿಲ್ಲೇ ಒಳ್ಳೇದು ಕಣಮ್ಮ, ಇಲ್ಲುದ್ದು ಹೇಳ್ಕೊಡ್ತಾರೆ ಇಲ್ಲುದ್ದು ಹೇಳ್ಕೊಡ್ತಾರೆ. ಆಗ ಅವಳು ಕೋಮ್ಲಿನೂ ಆಗ ಅವಳೇ ಹೇಳ್ಕೊಟ್ಟಿದ್ದು. ಅವ್ರ ತಿನ್ನು ಅಂತಾರೆ ಕಣತೆ, ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಬೇಕು. ಹೇಳ್ಕೊಡೋರು ಸಾವಿರ ಹೇಳ್ಕೊಡ್ತಾರೆ, ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಯಾರೇನು ಮಾಡ್ತಾರೆ ಹೇಳು? ಯಾವುದೊಂದು ವಿಚಾರದಾಗೆ ಆಗಲಿ ನಮ್ಮ ಬುದ್ಧಿ ನಮ್ಮ ಕೈಯಾಗಿದೆ ಅಂತಂದರೆ ಯಾವನ್ ಯಾವಳು ಏನು ಮಾಡೋಕ್ಕಾಗಲ್ಲ. ನಮ್ಮ ಬುದ್ಧಿ ನಮ್ಮ ಕೈಯಾಗಿ ಇಕ್ಕೇಬೇಕು. ನಾವಿಲ್ಲಪ್ಪ, ಇಲ್ಲ ನಮ್ಮ ಮನೆಗೆ ಬಂದಿರೋರು ನಾವು ಹಂಗೆ ಮಾಡಲ್ಲ, ನಾವು ಹಂಗೆ ಮಾತಾಡಲ್ಲ ಅಂತ ಮಕ್ಕ ಕೊಡ್ದಂಗೆ ಒಂದ್ಸತಿ ಹೇಳಿ ಬಂದರೆ ಅವ್ರು ಇನ್ನೊಂದಿನ ಕರ್ದು ಹೇಳ್ತಾರೆ ನಿನಗೆ, ಹೇಳಲೇ ಬಿಡು ಅವ್ಳು ಕೇಳಲ್ಲ ಅಂತ. ನೀನು ಕೇಳಿದ್ರೆ ಇನ್ನೊಂದಿನ ಇನ್ನೊಂದು ಹೇಳ್ತಾರೆ. ಹಂಗೆ ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಬೇಕು. ಅವ್ರು ತಿನ್ನು ಅಂತಾರೆ, ನಾವು ತಿಂಬಕ್ಕಾಗುತ್ತಾ? ಅಲ್ಲ ಹೇಳು ನೀನೇ. ಅವ್ರು ಹೇಳ್ತಾರೆ ತಿಂದು ಆರೋಗ್ಯ ಕೆಡಿಸಮ್ಲಿ ಅಂತ, ನಾವು ತಿಂದು ಆರೋಗ್ಯ ಕೆಡಿಸಮಕ್ಕಾಗುತ್ತೆ? ನಮಗೆ ಅದು ಆರೋಗ್ಯ ಕೆಡೋದು. ಆಗ ಹಂಗೆ ಅದು ತಿಳಿದೇ ತಿಳಿಯುತ್ತೆ, ತಿಳಿದ್ರು ಅಷ್ಟು ದೌಲತ್ತು ಅವ್ರ ಜೊತೆ ಸೇರ್ಕೊಂಡು. ಹೇಳ್ಕೊಡೋರು ಸಾವಿರ ಇರ್ತಾರೆ, ನಮಗೂ ಹೇಳ್ಕೊಡ್ತಾರೆ. ಹೇಳ್ಕೊಡೋರೇನು ಎಲ್ಲಿ ಎಲ್ಲಿಗೆ ಹೋದ್ರೂ ಯಾರಾದರೂ ಕೆಟ್ಟರೆ ಸಾಕು, ಹಾಳಾದ್ರೆ ಸಾಕು ನೋಡ್ತೀವಿ ಎಂಬ ಜನನೇ ಹೊರತು ಉದ್ಧಾರ ಆದರೆ ನೋಡ್ತೀವಿ, ಉದ್ಧಾರ ಆದರೆ ನೋಡಿ ಸಂತೋಷ ಪಡ್ತೀವಿ ಅನ್ನೋ ಜನ ನೂರಕ್ಕೆ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ಇನ್ನು ಎಂಬತ್ತು ಪರ್ಸೆಂಟ್ ಜನ ನೂರಕ್ಕೆ ನೂರು ಹೊಟ್ಟೆ ಉರಿ ಜನ ಇದ್ದೇ ಇರ್ತಾರೆ. ಎಲ್ಲೋದ್ರು ಹೇಳ್ಕೊಡೋರು, ಯಾರಾದರೂ ಜಗಳ ಆಡೋಕೆ ತಂದಿಕ್ಕವರು, ತಮಾಷೆ ನೋಡೋ ಎಲ್ಲದಕ್ಕೂ ಇದ್ದೇ ಇರ್ತಾರೆ. ಇಂಥದ್ದೆಲ್ಲ ನಡೀತಾ ಇದೆ ಪ್ರಪಂಚದಲ್ಲಿ. ತುಂಬ ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಸಂತೋಷ ಪಡೋಂಥ ಜನ, ಎಂಬತ್ತು ಪರ್ಸೆಂಟ್ ಬರೀ ಉರ್ಕೊಳ್ಳೋ ಅಂಥ ಜನ, ಯಾರನ್ನಾದ್ರೂ ಹಾಳು ಮಾಡೋ ಅಂಥ ಜನನೇ ಇರೋದು. ಅಲ್ಲ ನೋಡ, ಅವಳ ಬಾಯಿಗೆ ಪೇವಿ ಕಿಕ್ ಹಾಕಿರೋನು ಒಂದು ಈಟನ ಹಾಂ ನೋಡಿ, ನಮ್ಮಮ್ಮ ಗಮ್ಮ ಹಾಕಿ ಹಂಗೆ ಬಾಯಿ ಒಂಟಾಗ್ತಲ್ಲ, ನಾನು ಹೆಂಗೆ ಮಾಡೋಣ ಅಂಬೋದು ಒಂದು ಈಟು ಇಲ್ಲ, ಅದು ಬಿಡುತ್ತಾ ಇಲ್ಲ ಅಮ್ಮ. ಇಲ್ಲ ಬಿಡಲಿಲ್ಲ ಅಂದ್ರೆ ಹಂಗೆ ಇಲ್ಲಿ ಸುಮ್ಮನಿರ್ತಾಕ, ಮಾತಾಡಬಾರ್ದು ಅವಳು. ಹ್ಞೂ ಬೀಳುತ್ತೆ ಅದೇನು, ಈಗ ನೀರು ಹಾಕೊಂಡು ಹಿಂಗೆ ಅಂದ್ಕೊಂಡ್ರೆ ಬಿಡ್ತೈತೆ. ಅದಕ್ಕೆ ರೂಮಾಗ ಕೊಡಕ್ಕೆ ಬಂದಿದ್ದೀನಿ, ಹಾಕೊಂಡು ಮಾತಾಡಕ್ಕೆ ಬಿಡೋ ಅಲ್ಲಿ ಬ ನೀರು ಹಾಕಿ ಹಿಂಗೆ ಅನ್ಕೊಂಡ್ರೆ ಬಿಡುತ್ತೆ, ಅದೇನೇನು ಆಗಲ್ಲ. ಸುಮ್ಮನೆ ಸಣ್ಣ ಅಂಟಾಕ್ತೀನಿ. ಅಲ್ಲ ಪಾಪ ಇವ್ರು ಬಂದಾರ, ಇವ್ರು ಉಂಡೋಗ ತಕ ಸಿಕ್ಕಿ ನಾನು ಬಾಕಲ್ ತೆಗೆದ್ರೆ ಕೇಳು. ಓ ಅದ ತೊಟ್ಟಿ ಹಿಂಗೆ ಕಚ್ಕೊಂಬತ್ತಲ್ಲ, ಉರಿತೈತೆ, ಕಿತ್ಕೊಂಬಕ್ಕಾಗಲ್ಲ. ಹ್ಞೂ, ನೀರು ಹಾಕೊಂಡ್ರೆ ಸ್ವಲ್ಪ ಮೆತ್ತ ಮೆತ್ತಗಾದಾಗ ಅವು ಬಿಡಿಸ್ಕೋಬೇಕಷ್ಟೇ. ಆಗಲ್ಲ ತಡಿ, ಒಂದು ಸ್ವಲ್ಪ ತಿರ್ಲೇಳು. ಮತ್ತು ನಾನು ಎಷ್ಟು ಹೇಳೋಣ, ಬಾಯಿ ಮುಚ್ಕೊಂಡು ಇರಮ್ಮ ಇರಮ್ಮ ಅಂತೇಳಿ ಎಷ್ಟು ಹೇಳಿದ್ರು ಕೇಳ್ದಂಗೆ ಅವಳು ಅವಳಾಟ ಅವಳು ಆಡಿದ್ರೆ ಮತ್ತೆ ನಾನು ಅದಕ್ಕೆ ಮತ್ತೆ ಸಿಟ್ಟು ಬಂತು ಫೆವಿಕ್ವಿಕ್ ತಗೊಂಡು ಬಾಯಿ ಎಂಟಾಕ್ತಿ. ನೋಡಿದ್ರಲ್ಲ ವೀಕ್ಷಕರ, ಪಾಪ ಮನೆ ಬಾಗಿಲಿಗೆ ಬಂದವ್ರೆ, ಅವ್ರಿಗೆ ಹಿಂಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗೋಣ. ನಾನು ನೋಡಾ ತಕ್ಕ ನೋಡಿದೆ, ಸುಮ್ಕಿರಮ್ಮ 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 ಅಂತ ಎಷ್ಟು ಒಳ್ಳೆ ಮಾತನಾಗ ಹೇಳ್ದೆ, ಅವಳು ಕೇಳಲಿಲ್ಲ. ಅದಕ್ಕೆ ನಾನು ಫೆವಿಕ್ವಿಕ್ ತಕೊಂಡೆ, ಬಾಯಿ ಅಂಟಾಕ್ತೆ, ಬಾಯಿ ಮುಚ್ಕೊಂಡಿರು ಇರು ಅಂತ ಹೇಳಿರು ಕೇಳಲಿಲ್ಲ. ಅದಕ್ಕೆ ನನಗೆ ಭಾಳ ಇಷ್ಟಪಟ್ಟು ನಾನು ಇವ್ರನ್ನ ಕರ್ಕೊಂಬಂದಿರೋದು. ಅವ್ರ ಮಾತು ಕೇಳಿ ಇವಳು ಮಾತಾಡ್ತಾ ಇದ್ದಾಳಲ್ಲ, ಅದಕ್ಕೆ ಇವಳನ್ನು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ, ನನಗೆ ಸರಿಯಾಗಿ ಗೊತ್ತಾಯ್ತು. ಫೆವಿಕ್ವಿಕ್ ತಗೊಂಡು ಅಂಟು ಹಾಕಿದ್ರು ಅವಳು ನಿಗ್ರು ಮಾತ್ರ ಬಿಡಲ್ಲ. ಹಾಂ, ಹಂಗಂದ್ರು ಹ್ಞೂ ಹ್ಞೂ ಅಂದ್ಕೊಂಡು ಇನ್ನು ಎಷ್ಟು ಮಾತಾಡ್ತಾಳೆ ನೋಡ್ರಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.